ಇವತ್ತಿನ ಸಂಚಿಕೆ ಶುರು ಮಾಡೋಕ್ಕೂ ಮೊದಲು ನಿಮಗೆಲ್ಲ ನನ್ನದೊಂದು ಪ್ರಶ್ನೆ ಇದೆ. ಈ ಕತೆ ತುಂಬ ಜನ ಇಷ್ಟಪಟ್ಟು ಕೇಳ್ತಿದ್ರಿ ಅಂತ ರೆಗ್ಯುಲರ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಮೊದಲಿನಷ್ಟು ರೆಸ್ಪಾನ್ಸ್ ಈಗ ಸಿಗ್ತಿಲ್ಲ. ರೆಗ್ಯುಲರ್ ಆಗಿ ಕಮೆಂಟ್ ಮಾಡೋರು ಕೂಡ ಮಾಡ್ತಾ ಇಲ್ಲ. ಕತೆ ಎಲ್ಲಿಯಾದರೂ ಬೋರಿಂಗ್ ಅಂತ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ದಯವಿಟ್ಟು ತಿಳಿಸಿ. ಓದುಗರಿಲ್ಲದೆ ಬರಹಗಾರರಿಲ್ಲ. ಯಾವುದೇ ಕತೆಗಾದರೂ ನಿಮ್ಮ ಅಭಿಪ್ರಾಯ ನನಗೆ ತುಂಬ ಮುಖ್ಯ. ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಕಿಡ್ನ್ಯಾಪ್ ಕೇಸಿಂದ ಹಿಡಿದು ಮರ್ಡರ್ ಕೇಸ್ವರೆಗೂ ಎಲ್ಲ ಕೆಲಸವನ್ನು ಒಪ್ಪಿಕೊಳ್ಳುತ್ತೀವಿ ನಾವು. ಯಾರಿಗೆ ಯಾವುದೇ ಕೆಲಸ ಆಗಬೇಕು ಎಂದರೂ ಸಹ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನಮ್ಮ ಬಳಿ ಬರುತ್ತಾರೆ. ಹಾಗಾಗಿ ಸೊಸೈಟಿಯಲ್ಲಿ ಒಳ್ಳೆ ಹೆಸರು ಮಾಡಿರುವವರೆಲ್ಲ ನಮ್ಮ ಕಾಂಟ್ಯಾಕ್ಟ್ನಲ್ಲಿ ಇರ್ತಾರೆ. ಅವರಿಗೆ ಆಗಬೇಕಾದ ಕೆಲಸ ಕಾನೂನಿನಲ್ಲಿ ಆಗಲ್ಲ ಹಾಗೂ ಅದರಿಂದ ಕಣ್ತಪ್ಪಿ ಮಾಡಬೇಕು ಅಂದರೆ ನಮಗೆ ಹೇಳ್ತಾರೆ ಎಂದು ಆತ ತನ್ನ ಮಾತು ಮುಂದುವರೆಸಿದರೆ ಅವನ ಮಾತಿಗೆ ಕಿವಿಯಾದನು ಕರಣ್. ತುಂಬ ಆಸಕ್ತಿ ಹಾಗೂ ಸೂಕ್ಷ್ಮವಾಗಿ ಅವನು ಹೇಳುತ್ತಿರುವುದನ್ನು ಕೇಳುವುದರ ಜೊತೆಗೆ ರೆಕಾರ್ಡ್ ಕೂಡ ಮಾಡಲಾಗುತ್ತಿತ್ತು. ಮತ್ತೆ ಆತ ತನ್ನ ಮಾತು ಮುಂದುವರಿಸಿದ್ದ. ಹೀಗೆ ಒಂದು ದಿನ ನಮ್ಮಣ್ಣ ಅಂದರೆ ಟೀಮ್ ಲೀಡರ್ ಬಂದು ಒಂದಷ್ಟು ಪೇಪರ್ಗೆ IAS officer Jayaprakash ಕೈಯಲ್ಲಿ ಸೈನ್ ಮಾಡಬೇಕಂತೆ ಅಂತ ಒಂದು ಡೀಲ್ ಬಂದಿದೆ ಅಂತ ಹೇಳಿದ. ಅದಕ್ಕೆ ನಾನು, ಏನಣ್ಣ ಇಂಥ ಕಾಂಜಿ ಪಿಂಜಿ ಡೀಲ್ನೆಲ್ಲ ಒಪ್ಕೋತೀರಲ್ಲ, ಈ ರೀತಿ ಸಣ್ಣ ಪುಟ್ಟ ಕೆಲಸದಿಂದ ನಮಗೇನು ಗಿಟ್ಟಲ್ಲ, ಪ್ರಾಫಿಟ್ ಸಿಗಲ್ಲ ಎಂದು ನಾನೇ ಗೊಣಗಿದ್ದೆ. ಅದಕ್ಕೆ ಅವನು, ಹೇ ಇದು DV ಕೊಟ್ಟಿರೋ ಡೀಲ್ ಕಣೋ, ಅದು ಅಲ್ಲದೆ ಅವನು ಒಂದು ಸೈನ್ಗೆ 50 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾನೆ ಕಣೋ ಎಂದು ಹೇಳಿದಾಗ ನನಗೆ ಮತ್ತು ನನ್ನ ಜೊತೆಗೆ ಇದ್ದವರೆಲ್ಲರಿಗೂ ಶಾಕ್ ಆಗಿತ್ತು. ಯಾಕಂದರೆ ಒಂದು ಕೊಲೆ ಮಾಡೋ ಡೀಲ್ ಒಪ್ಪಿಕೊಂಡರೂ ಕೂಡ ಇಷ್ಟು ದುಡ್ಡು ಸಿಗ್ತಿರಲಿಲ್ಲ. ಹೀಗಿರುವಾಗ ಒಂದು ಸೈನ್ ಮಾಡೋಕೆ 50 ಲಕ್ಷ ಕೊಡ್ತಾ ಇದ್ದಾನೆ ಎಂದಾಗ ಆ ಕೆಲಸಕ್ಕೆ ನಾವೆಲ್ಲ ಖುಷಿಯಿಂದಾನೇ ಒಪ್ಪಿಕೊಂಡಿದ್ದು ಎಂದಾಗ ಅವನ ಮಾತನ್ನು ಅರ್ಧಕ್ಕೆ ತಡೆದ ಕರಣ್, ಆ ಡೀಲ್ ಕೊಟ್ಟ ವ್ಯಕ್ತಿ ಯಾರು? DV ಅಂದರೆ ಯಾರು? ಕೇಳಿದ ಅವನ ಕಡೆಯೇ ಚೂಪು ನೋಟ ಬೀರುತ್ತಾ. ಅವರೆಲ್ಲ ಸೊಸೈಟಿಯಲ್ಲಿ ಉನ್ನತ ಸ್ಥಾನದಲ್ಲಿ ಇರೋ ವ್ಯಕ್ತಿಗಳಾಗಿದ್ದರಿಂದ ಅವರ ನೇಮ್ ಹೊರಗೆಲ್ಲೂ ಲೀಕ್ ಆಗಬಾರದು ಎನ್ನುವ ಸಲುವಾಗಿ ನಮ್ಮಣ್ಣನಿಗೆ ಬಿಟ್ಟರೆ ಆ ವಿಷಯ ಸ್ವತಃ ನಮ್ಮ ಗ್ಯಾಂಗ್ಗೆ ಸಹ ಗೊತ್ತಿಲ್ಲ. ಕೊನೆ ಪಕ್ಷ ಅವನು ನೋಡೋಕೆ ಹೇಗಿದ್ದ ಅನ್ನೋದು ಕೂಡ ಗೊತ್ತಿಲ್ಲ ನಮಗೆ ಅವನು ನಮ್ಮನ್ನೇನಾದರೂ ಮೀಟ್ ಮಾಡಬೇಕು ಎಂದರೆ ಮುಖಕ್ಕೆ ಮಾಸ್ಕ್ ಹಾಕಿ ಬರುತ್ತಿದ್ದ. ನಾವೆಲ್ಲ ಅವನನ್ನು ಬಾಸ್ ಅಥವಾ ಡಿವಿ ಅಂತ ಕರೀತಿದ್ದೋ. ಆದರೆ ಅವನ ರಿಯಲ್ ಐಡೆಂಟಿಟಿ ಬೇರೆಯೇ ಇದೆ. ನಮಗೇನಿದ್ರೂ ದುಡ್ಡು ಮುಖ್ಯ ಅಷ್ಟೇ. ಹಾಗಾಗಿ ಅವನು ಯಾರು ಅನ್ನೋದನ್ನೆಲ್ಲ ಕೆದಕಿ ಕೇಳಲು ಹೋಗ್ತಿರಲಿಲ್ಲ. ಅದು ನಮಗೆ ಬೇಕಾಗಿಯೂ ಇರಲಿಲ್ಲ ಎಂದನು. ನೀನು ನಿಜ ಹೇಳ್ತಾ ಇದ್ದೀಯಾ ಅಥವಾ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳೋಕೆ ನೋಡ್ತಾ ಇದ್ದೀಯಾ ಎಂದು ಅವನನ್ನೇ ದುರುಗುಟ್ಟಿಕೊಂಡು ಕೇಳಿದಾಗ, ಇಲ್ಲ ಸರ್, ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಅವನ ಬಗ್ಗೆ ನಮ್ಮ ಅಣ್ಣನಿಗೆ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ ಎಂದು ಹೇಳಿದಾಗ ಈ ಬಾರಿ ಅವನ ಮಾತು ನಂಬಿ, ಸರಿ ಮುಂದೆ ಹೇಳು ಎಂದನು ಕರಣ್. ವಿಷಯ ಏನಂದರೆ, ಡಿವಿ ಸರ್ಕಾರಿ ಜಾಗನ ಅಕ್ರಮವಾಗಿ ತನ್ನ ಹೆಸರಿಗೆ ಮಾಡಿಸಿಕೊಂಡು ಅದರಲ್ಲಿ ಅಪಾರ್ಟ್ಮೆಂಟ್ ಕಟ್ಟುತ್ತಿದ್ದ. ಈ ವಿಷಯ ಜಯಪ್ರಕಾಶ್ಗೆ ಗೊತ್ತಾಗಿ ಆ ಅಪಾರ್ಟ್ಮೆಂಟ್ನ ಡೆಮಾಲಿಷ್ ಮಾಡಿಸೋಕೆ ಸರ್ಕಾರಿ ನೌಕರರಿಗೆ ಸೂಚನೆ ಕೊಟ್ಟಿದ್ದ. ಆದರೆ ಅದಾಗಲೇ ಅಪಾರ್ಟ್ಮೆಂಟ್ ಫಿನಿಶಿಂಗ್ ಸ್ಟೇಜ್ಗೆ ಬಂದಿರುವಾಗ ಡೆಮಾಲಿಷ್ ಮಾಡಿಸಿದ್ರೆ ಲಕ್ಷಾಂತರ ರೂಪಾಯಿ ಅಲ್ಲ ಕೋಟ್ಯಾಂತರ ರೂಪಾಯಿಯಷ್ಟು ಡಿವಿಗೆ ಲಾಸ್ ಆಗ್ತಾ ಇತ್ತು. ಇದೊಂದೇ ಅಲ್ಲದೆ ಡಿವಿಗೆ ಸಂಬಂಧಪಟ್ಟ ಇನ್ನೂ ಕೆಲವೊಂದು ಕೆಲಸಗಳನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದ ಜಯಪ್ರಕಾಶ್. ಯಾವಾಗ ಯಾವ ಫೈಲ್ನು ಮೂವ್ ಮಾಡದೆ ಹೋಲ್ಡ್ನಲ್ಲಿ ಇಟ್ಟನೋ ಆಗ ಡಿವಿಗೆ ತಲೆಕೆಟ್ಟ ಹಾಗೆ ಆಗಿತ್ತು. ಅವನಿಗೆ ಬರೋ ಆದಾಯ ನಿಂತು ಹೋದರೆ ತನ್ನ ಎಲ್ಲ ಕೆಲಸಕ್ಕೂ ತೊಂದರೆ ಆಗುತ್ತೆ ಎಂದು ಯೋಚಿಸಿ ಈ ಡೀಲ್ನ ನಮಗೆ ವಹಿಸಿದ್ದ. ಸರ್ಕಾರಿ ಅಧಿಕಾರಿ ಅಲ್ವಾ, ಸ್ವಲ್ಪ ದುಡ್ಡಿನ ರುಚಿ ತೋರಿಸಿ 50 ಇಲ್ಲ ಲಕ್ಷನೋ ಅವನಿಗೆ ಕೊಟ್ಟರೆ ಈಸಿಯಾಗಿ ಕೆಲಸ ಮಾಡಿಕೊಡ್ತಾನೆ ಅಂತ ಯೋಚನೆ ಮಾಡಿ ನಮ್ಮ ಹುಡುಗನ ಹತ್ತಿರ ದುಡ್ಡು ಕೊಟ್ಟು ಕಳಿಸಿದೋ. ಆದರೆ ನಾವು ತಿಳಿದ ಹಾಗೆ ದುಡ್ಡಿಗೆ ಆಸೆ ಪಡೋ ವ್ಯಕ್ತಿ ಅವನಾಗಿರಲಿಲ್ಲ. ಲಂಚ ಕೊಡಲು ಹೋದ ನಮ್ಮ ಕಡೆ ಹುಡುಗನಿಗೆ ಪಬ್ಲಿಕ್ನಲ್ಲಿ ಬೈದು ಎಲ್ಲರ ಮುಂದೆ ಅವಮಾನ ಮಾಡಿ ಕಳಿಸಿದ್ದ. ಇದಾದ ಮೇಲೆ ಅವನನ್ನು ಹೇಗೆ ಒಪ್ಪಿಸೋದು ಅಂತ ಗೊತ್ತಾಗದೇ ಇದ್ದಾಗ ಡಿವಿಗೆ ಫೋನ್ ಮಾಡಿ ನಡೆದ ವಿಷಯ ಹೇಳಿದೋ. ಅದಕ್ಕೆ ಅವನು, ಇವನು ಇದಕ್ಕೆಲ್ಲ ಒಪ್ಪಲ್ಲ ಅನ್ನೋ ಕಾರಣಕ್ಕೆ ಈ ಕೆಲಸನ ನಿಮಗೆ ವಹಿಸಿದ್ದು. ಇಷ್ಟು ಚಿಕ್ಕ ಕೆಲಸಕ್ಕೆ ಅಷ್ಟೊಂದು ದುಡ್ಡು ಕೊಡ್ತಿರೋ ಕಾರಣ ಕೂಡ ಇದೆ. ಅದೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನು ಕಳಿಸಿರೋ ಅಷ್ಟು ಪೇಪರ್ಸ್ಗೆ ಅವನ ಸಿಗ್ನೇಚರ್ ಬೇಕು. ಅವನ ಸಿಗ್ನೇಚರ್ಗೋಸ್ಕರ ಅವನನ್ನೇ ಕೊಂದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನನಗೆ ಆ ಕೆಲಸ ಆಗಬೇಕು ಅಷ್ಟೆ. ಮುಂದಿನ ಸರ್ತಿ ನಿಮ್ಮ ಕಾಲ್ ಬಂದರೆ ಅದು ಕೆಲಸ ಆಗಿದೆ ಅಂತ ವಿಷಯ ತಿಳಿಸೋಕೆ ಆಗಿರಬೇಕು ಎಂದು ಕೋಪದಲ್ಲಿ ಹೇಳಿ ಕಾಲ್ ಕಟ್ ಮಾಡಿದ್ದ.
ಅವನು ಅಷ್ಟು ಹೇಳಿದ ಮೇಲೆ ಈ ಕೆಲಸ ಸ್ವಲ್ಪ ರಿಸ್ಕ್ ಇದೆ ಅಂತ ಅನ್ನಿಸಿತ್ತು. ನಂತರ ಡೈರೆಕ್ಟಾಗಿ ಸಾಯಿಸೋದು ಬೇಡ, ಬ್ಲ್ಯಾಕ್ಮೇಲ್ ಮಾಡಿದರೂ ಸಾಕು ಕೆಲಸ ಆಗಬಹುದು ಅನ್ನಿಸುತ್ತೆ ಅಂತ ಯೋಚನೆ ಮಾಡಿ ಅವನನ್ನು ಸಾಯಿಸುವ ಬೆದರಿಕೆ ಕೂಡ ಹಾಕ್ತೀವಿ. ಅದಕ್ಕೂ ಅವನು ಬಗ್ಗದೇ ಇದ್ದಾಗ ಅವನ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕಲೆಕ್ಟ್ ಮಾಡಿದೋ. ಅವನಿಗೆ ಇರೋದು ಒಬ್ಬಳೇ ಮಗಳು ಅಂತ ಗೊತ್ತಾಯಿತು. ಅವನ ಸಾವಿಗೆ ಹೆದರಲಿಲ್ಲ ಎಂದರೂ ಕೂಡ ಮಗಳಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾದರೆ ಅವಳಿಗೋಸ್ಕರ ಯಾವ ತಂದೆಯಾದರೂ ಹೆದರಿಯೇ ಹೆದರುತ್ತಾನೆ ಎಂದು ಗೊತ್ತಿದ್ದರಿಂದ ಅವನ ಮಗಳನ್ನು ಟಾರ್ಗೆಟ್ ಮಾಡಿದೋ. ನಮಗೆ ಅವಳನ್ನು ಕೊಲ್ಲೋ ಉದ್ದೇಶ ಇರಲಿಲ್ಲ. ಅವಳ ಮುಖಾಂತರ ಅವನನ್ನು ಹೆದರಿಸಿ ಕೆಲಸ ಮಾಡಿಸಿಕೊಳ್ಳೋ ಉದ್ದೇಶ ಇತ್ತು ಅಷ್ಟೆ. ಒಂದು ದಿನ ಬೆಳಗ್ಗೆ ಅವನ ಮಗಳು ಸಿರಿ ಕೆಲಸಕ್ಕೆ ಹೋಗುವಾಗ ಅವಳನ್ನು ಹಿಂಬಾಲಿಸಿಕೊಂಡು ನಾವು ನಮ್ಮ ಜೀಪ್ನಲ್ಲಿ ಹೋದೆವು. ಆಮೇಲೆ ನಮ್ಮ ಮುಂದೆ ತನ್ನ ಸ್ಕೂಟಿಯಲ್ಲಿ ಹೋಗ್ತಾ ಇರುವ ಅವಳ ಮಗಳ ಫೋಟೋನ ಅವನಿಗೆ ಕಳಿಸಿ, ಏ IAS, ನಿನ್ನ ಮಗಳು ಈಗ ನಮ್ಮ ಜೀಪಿನ ಮುಂದೆನೇ ಹೋಗ್ತಾ ಇರೋದು, ಪಾಪ ಹುಡುಗಿ ಕೆಲಸಕ್ಕೆ ಟೈಮ್ ಆಗಿದೆ ಅಂತ ಅರ್ಜೆಂಟ್ನಲ್ಲಿ ಹೋಗ್ತಾ ಇದೆ, ಅವಳಿಗೆ ಫೋನ್ ಮಾಡಿ ಹೇಳಿಬಿಡು, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಯಮಲೋಕಕ್ಕೆ ಟಿಕೆಟ್ ಕೊಡಿಸೋಕೆ ಅವಳ ಹಿಂದೆ ನಾವು ಬರ್ತಾ ಇದ್ದೀವಿ ಅಂತ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದು ಅಷ್ಟೇ. ಅಷ್ಟಕ್ಕೆ ಅವನು ತುಂಬ ಹೆದರಿ ಹೋಗಿದ್ದ. ಒಬ್ಬಳೇ ಮಗಳ ಮೇಲೆ ಪ್ರಾಣಾಣೆ ಇಟ್ಟುಕೊಂಡಿದ್ದ ಅವನು. ನಾವು ಕಾಲ್ ಮಾಡಿ ಇಟ್ಟ 10-15 ನಿಮಿಷಕ್ಕೆಲ್ಲ ಅವಳ ಹಿಂದೆ ಎರಡು ಪೊಲೀಸ್ ಬೈಕ್ ಅವಳನ್ನು ಫಾಲೋ ಮಾಡೋಕೆ ಶುರು ಮಾಡಿತು. ನಾವು ಅವಳಿಗೆ ಏನು ಮಾಡಿಬಿಡುತ್ತೀವೋ ಅನ್ನೋ ಭಯದಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದ್ದ ಅವನು. ಈಗ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡ್ರೆ ಏನಾಯಿತು, ಎಷ್ಟು ದಿನ ಅಂತ ಅವಳನ್ನು ಕಾಪಾಡ್ಕೊಳ್ತೀಯ? ಇವತ್ತು ಮಿಸ್ ಆದರೆ ನಾಳೆ, ನಾಳೆನೂ ಮಿಸ್ ಆದರೆ ನಾಳಿದ್ದು, ನಾವು ಮಾಡೋ 10 ಪ್ರಯತ್ನದಲ್ಲಿ ಒಂದೇ ಒಂದು ಪ್ರಯತ್ನ ಸಕ್ಸಸ್ ಆದರೂ ಸಾಕು ಎಂದು ನಾವು ಹೇಳಿದ ಮಾತು ಕೇಳಿ ನಿಜವಾಗ್ಲೂ ನಡುಗಿ ಹೋಗಿದ್ದ ಅವನು. ಅದಾದ ಮೇಲೇ ನಮ್ಮ ಭಯಕ್ಕೆ ಅವಳನ್ನು ಆ ಸೂಪರ್ ಸ್ಟಾರ್ ಸಾಮ್ರಾಟ್ಗೆ ಒಂದು ವಾರದಲ್ಲಿಯೇ ಮದುವೆ ಮಾಡಿದ. ಅವನು ಮೊದಲೇ ಸೂಪರ್ ಸ್ಟಾರ್. ಅವನ ಮನೆಯಲ್ಲಿ ಇವಳು ಇದ್ದರೆ ತನ್ನ ಮಗಳ ಜೀವಕ್ಕೆ ಏನೂ ಅಪಾಯ ಆಗಲ್ಲ ಅನ್ನೋ ಯೋಚನೆ ಅವನದ್ದು. ಅವನು ಅಂದುಕೊಂಡ ಹಾಗೆ ಅವನ ಯೋಚನೆ ಸರಿಯಾಗಿಯೇ ಇತ್ತು. ಅವಳನ್ನು ಅವನಿಗೆ ಮದುವೆ ಮಾಡಿದ ನಂತರ ಅವಳ ಹತ್ತಿರ ಹೋಗೋಕ್ಕೂ ಆಗ್ತಾ ಇರಲಿಲ್ಲ ನಮಗೆ. ಆಗ ನಮಗೆಲ್ಲ ನಿಜಕ್ಕೂ ತಲೆಬಿಸಿ ಆಗಿತ್ತು. ಯಾಕಂದರೆ ಜಯಪ್ರಕಾಶ್ನ ಕಂಟ್ರೋಲ್ ಮಾಡೋಕೆ ಇದ್ದ ಒಂದು ಅಸ್ತ್ರ ಅಂದರೆ ಅದು ಅವಳ ಮಗಳು. ಅವನಿಗೆ ಅವಳ ಮಗಳ ಮೇಲೆ ಇದ್ದಷ್ಟು ಪ್ರೀತಿ ಅವನ ಜೀವದ ಮೇಲೂ ಇರಲಿಲ್ಲ. ಹಾಗಾಗಿ ನಮ್ಮ ಕಡೆ ಹುಡುಗನನ್ನು ಹೇಗಾದರೂ ಮಾಡಿ ಆ ಸಾಮ್ರಾಟ್ ಮನೆಯೊಳಗೆ ಸೇರಿಸುವ ಪ್ಲ್ಯಾನ್ ಮಾಡಿದೋ. ಅಲ್ಲಿ ಏನು ನಡೀತಿದೆ ಅನ್ನೋದು ಗೊತ್ತಾದರೆ ಜಯಪ್ರಕಾಶ್ನ ಕಂಟ್ರೋಲ್ ಮಾಡೋಕೆ ನಮಗೆ ಸುಲಭ ಆಗ್ತಾ ಇತ್ತು.
ಅದಾದ ಮೇಲೆ ಸಾಮ್ರಾಟ್ ಮನೆಯಲ್ಲಿ ಕೆಲಸಕ್ಕೆ ಇದ್ದ ಒಬ್ಬನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವನ ಸಹಾಯದಿಂದ ನಮ್ಮ ಕಡೆಯ ರೂಪೇಶ್ ಅನ್ನೋ ಹುಡುಗನನ್ನು ಆ ಮನೆ ಒಳಗೆ ಸೇರಿಸಿದೋ. ನಂತರ ಆ ಮನೆಯಲ್ಲಿ ನಡೆಯುವ ಎಲ್ಲ ಕೆಲಸವನ್ನು ಅವನ ಮೂಲಕ ತಿಳಿದುಕೊಳ್ಳುತ್ತಿದ್ದೋ. ಅಂದು ಜಯಪ್ರಕಾಶ್ ಸಾಯೋದು ಸ್ವಲ್ಪ ದಿನಗಳ ಹಿಂದೆ ಸಾಮ್ರಾಟ್ ಮನೆಯಲ್ಲಿ ಇಲ್ಲದೇ ಇರುವ ಸಮಯ ತಿಳಿದುಕೊಂಡು ರೂಪೇಶ್ನ ಸಿರಿ ಇರುವ ರೂಮಿಗೆ ಹೋಗಲು ಹೇಳಿ, ಅವಳು ರಾತ್ರಿ ಮಲಗಿರುವ ವೇಳೆ ಅವಳ ತಲೆಗೆ ಗನ್ ಪಾಯಿಂಟ್ ಮಾಡೋಕೆ ಹೇಳಿ ಅವಳನ್ನು ಕೊಲ್ಲೋಕೆ ಸಿದ್ಧವಾಗಿರುವ ರೀತಿಯಲ್ಲಿ ಒಂದಷ್ಟು ಫೋಟೋ ಹಾಗೂ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಕೊಂಡೆವು ಎಂದು ಆತ ಹೇಳುತ್ತಿದ್ದರೆ ಅವನನ್ನು ಅರ್ಧಕ್ಕೆ ತಡೆದ ಕರಣ್, ಏನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡ್ರಾ? ಆದರೆ ಯಾಕೆ ಆ ರೀತಿ ವಿಡಿಯೋ ಮಾಡೋದ್ರಿಂದ ನಿಮಗೇನು ಸಿಕ್ತು? ಅವನ ಹೇಳಿದ್ದು ಪೂರ್ತಿಯಾಗಿ ಅರ್ಥವಾಗದೇ ಇದ್ದ ಕಾರಣ ಹಾಗೆ ಕೇಳಿದ. ಅದನ್ನಿಟ್ಕೊಂಡು ಜಯಪ್ರಕಾಶ್ನ ಬ್ಲ್ಯಾಕ್ ಮೇಲ್ ಮಾಡೋ ಉದ್ದೇಶದಿಂದ ಆ ಪೇಪರ್ಸ್ಗಳಿಗೆ ಸೈನ್ ಮಾಡಿಸೋಕೆ ಇನ್ನು ಕೆಲವೇ ಕೆಲವು ದಿನಗಳು ಬಾಕಿ ಇತ್ತು ಅಷ್ಟೇ. ಅಷ್ಟರಲ್ಲಿ ಹೇಗಾದರೂ ಮಾಡಿ ಆ ಕೆಲಸನ ನಾವು ಮುಗಿಸಲೇಬೇಕಾಗಿದ್ದ ಕಾರಣ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಅವನ ಹತ್ತಿರ ಸೈನ್ ಮಾಡಿಸೋಕೆ ಈಗಿನಿಂದಲೇ ಸಿದ್ಧವಾಗುತ್ತಿದ್ದು. ಇದರ ಜೊತೆಗೆ ಜಯಪ್ರಕಾಶ್ ಮನೆಗೆ ಹೋಗಿ ಅವನ ಹತ್ತಿರ ಹೇಗೆ ಸೈನ್ ಮಾಡಿಸಬೇಕು ಎಂದು ಅದಾಗಲೇ ನಾವೆಲ್ಲ ಸೇರಿ ಪ್ಲ್ಯಾನ್ ಮಾಡಿದ್ದರಿಂದ ರೂಪೇಶ್ಗೆ ಸಿರಿಯನ್ನು ಸಾಯಿಸಲು ನೋಡುತ್ತಿರುವ ಹಾಗೆ ವಿಡಿಯೋ ಮಾಡಿ ಕಳಿಸೋಕೆ ಹೇಳಿದೋ. ಅಂದು ಸಾಮ್ರಾಟ್ ಇಲ್ಲದಿದ್ದ ಕಾರಣ ನಮ್ಮ ಕೆಲಸ ಈಸಿಯಾಗಿತ್ತು. ಜೊತೆಗೆ ಈ ವಿಷಯ ಸ್ವತಃ ಸಿರಿಗೂ ಕೂಡ ಗೊತ್ತಿರಲಿಲ್ಲ.
ಕೆಲವು ದಿನಗಳ ನಂತರ ನಾನು ಮತ್ತು ನಾಗ ಇಬ್ಬರೂ ಕೂಡ ರಾತ್ರಿಯ ವೇಳೆ ಜಯಪ್ರಕಾಶ್ ಮನೆಗೆ ಬಂದಿದ್ದು. ಅವನ ಮನೆಯ ಗೇಟ್ ಬಳಿಗೆ ಬಂದಾಗ ಅಲ್ಲಿ ವಾಚ್ಮ್ಯಾನ್ ಕಂಠಪೂರ್ತಿ ಕುಡಿದು ನಿದ್ದೆ ಮಾಡ್ತಾ ಇದ್ದಿದ್ದು ಕಾಣಿಸಿತು. ಅವನು ಮಲಗಿದ್ದು ನಮ್ಮ ಕೆಲಸಕ್ಕೆ ಸುಲಭ ಆಗಿತ್ತು. ಆದರೂ ಕೂಡ ನಾವು ನಮ್ಮ ಕೆಲಸ ಮುಗಿಸಿ ಹೋಗುವವರೆಗೂ ಇವನಿಗೆ ಎಚ್ಚರವಾಗದೇ ಇರಲಿ ಎಂದು ನಮ್ಮ ಸೇಫ್ಟಿಗೋಸ್ಕರ ಅವನಿಗೆ ಮತ್ತು ಬರೋ ಔಷಧಿಯನ್ನು ಅವನ ಮೂಗಿನ ಹತ್ತಿರ ಹಿಡಿದು ಪ್ರಜ್ಞೆ ತಪ್ಪಿಸಿದೋ. ಅದಾದ ಮೇಲೆ ಡೂಪ್ಲಿಕೇಟ್ ಕೀ ಬಳಸಿ ಮನೆಯೊಳಗೆ ಬಂದು. ನಾವು ಬಂದಿದ್ದು ಆಗಲೇ ಮಧ್ಯರಾತ್ರಿ ಆಗೋಕ್ಕೆ ಬಂದಿದ್ದರಿಂದ ಮನೆ ಕೆಲಸದವರು ಯಾರೂ ಇರಲಿಲ್ಲ. ಆದರೆ ಜಯಪ್ರಕಾಶ್ ಮಾತ್ರ ಇನ್ನೂ ಮಲಗದೆ ಯಾವುದೋ ಫೈಲ್ ಚೆಕ್ ಮಾಡುತ್ತಾ ಅವನ ರೂಮಿನಲ್ಲಿ ಕೂತಿದ್ದ. IAS ಕೆಲಸ ಇಷ್ಟೊಂದು ಕಷ್ಟನಾ? ಮಧ್ಯರಾತ್ರಿ ಆಗೋಕೆ ಬಂದರೂ ಇನ್ನೂ ಏನೋ ಮಾಡ್ತಾನೆ ಇದ್ದೀಯಲ್ಲ ಎಂದು ಅವನನ್ನು ಅಣಕಿಸುವ ಹಾಗೆ ಕೇಳಿಕೊಂಡೇ ಅವನ ರೂಮಿನ ಒಳಗೆ ಬಂದಿದ್ದು. ನಮ್ಮನ್ನು ಅವನ ಮನೆಯಲ್ಲಿ ನೋಡಿದ್ದೇ ಅವನಿಗೆ ಕೋಪ ಬಂದಿತ್ತು. ಹೇಯ್, ನಿಮ್ಗೆಷ್ಟು ಧೈರ್ಯ ಇದ್ದರೆ ನನ್ನ ಮನೆಗೆ ಬರ್ತೀರಾ? ನಾನು ಅವತ್ತಿಂದ ಹೇಳ್ತಾನೆ ಇದ್ದೀನಿ, ನಾನು ಸತ್ತರೂ ಕೂಡ ಕಾನೂನಿನ ವಿರುದ್ಧವಾಗಿ ಹೋಗಲ್ಲ ಅಂತ. ಅಕ್ರಮವಾಗಿ ಆ ಜಾಗನ ವಶಪಡಿಸಿಕೊಂಡಿದ್ದು ಅಲ್ಲದೆ ಅದೇ ಜಾಗದಲ್ಲಿ ಗವರ್ನಮೆಂಟ್ ಪರ್ಮಿಷನ್ ಇಲ್ಲದೆ 35 ಫ್ಲೋರ್ನ ಅಪಾರ್ಟ್ಮೆಂಟ್ ಕಟ್ಟಿದ್ದೀರಲ್ಲ, ಒಂದು ವೇಳೆ ಅದೇನಾದರೂ 5-10 ವರ್ಷಕ್ಕೆ ಬಿದ್ದು ಹೋದರೆ ಎಷ್ಟು ಜನರ ಪ್ರಾಣಕ್ಕೆ ಅಪಾಯ ಇದೆ ಅನ್ನೋ ಅಂದಾಜು ಇದೆಯಾ ನಿಮಗೆ?
ಜನರ ಪ್ರಾಣದ ಜೊತೆ ಆಟ ಆಡೋಕೆ ನಾನು ಅವಕಾಶ ಮಾಡಿಕೊಡಲ್ಲ ಎಂದು ಒಂದೇ ಸಮ ನಮ್ಮ ಮೇಲೆ ಕೂಗಾಡೋಕೆ ಶುರು ಮಾಡಿದ. ವಯಸ್ಸಾಗಿದೆ ನಿಂಗೆ, ಅದೆಷ್ಟು ಮಾತಾಡ್ತೀಯಾ? ಯಾವಾಗಲೂ ಈ ರೀತಿ ಕೂಗಾಡಿದರೆ BP ಜಾಸ್ತಿ ಆಗುತ್ತೆ ಅಷ್ಟೆ. ಸ್ವಲ್ಪ ಸಮಾಧಾನವಾಗಿ ಕೂತ್ಕೋ, ಮಾತಾಡೋಣ ಎಂದ ನಾಗ. ಆದರೂ ಕೂಡ ಕೂಗಾಡೋದನ್ನು ನಿಲ್ಲಿಸಲಿಲ್ಲ ಅವನು. ಆಗ ನೋಡು, ಅಕ್ರಮನೋ ಸಕ್ರಮನೋ ಅದೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಕೆಲಸ ಏನಿದ್ದರೂ ನಮ್ಮಣ್ಣ ವಹಿಸಿರೋ ಕೆಲಸನ ಮಾಡೋದಷ್ಟೆ. ಸತ್ತರೆ ಅವರು ಸಾಯ್ತಾರೆ, ಅದಕ್ಕೆ ನೀನ್ಯಾಕೋ ತಲೆ ಕೆಡಿಸ್ಕೋತೀಯಾ? ನೋಡು, ಜಾಸ್ತಿ ಗಾಂಚಲಿ ಮಾಡದೆ ಸೈಲೆಂಟಾಗಿ ಆ ಅಪಾರ್ಟ್ಮೆಂಟ್ನ ಡೆಮಾಲಿಷ್ ಮಾಡೋಕೆ ಕೊಟ್ಟಿರೋ ಆರ್ಡರ್ನ ಹಿಂದೆ ತಗೋ. ಹೋಲ್ಡ್ನಲ್ಲಿ ಇರೋ ಫೈಲ್ಸ್ಗೆ ಸೈನ್ ಮಾಡಿ ಮೂವ್ ಮಾಡು. ಈಗ ನಾವು ಕೂಡ ಅಷ್ಟೇ ಸೈಲೆಂಟಾಗಿ ಇಲ್ಲಿಂದ ಹೊರಟು ಹೋಗ್ತೀವಿ. ಅಷ್ಟಕ್ಕೂ ಒಂದು ಸೈನ್ ಮಾಡಿ ಅವನ್ನ ಮೂವ್ ಮಾಡೋದರಿಂದ ನಿನ್ನ ಗಂಟೇನು ಹೋಗುತ್ತೆ? ಇದರಿಂದ ಜಾಸ್ತಿ ಲಾಭನೇ ಆಗುತ್ತೆ. ನಿನಗೂ ಕೂಡ ಕೈ ತುಂಬ ದುಡ್ಡು ಸಿಗುತ್ತೆ
ಎಂದು ಹೇಳಿ ಅವನನ್ನು ಒಪ್ಪಿಸೋಕೆ ನೋಡಿದರೂ ಅವನು ಒಪ್ಪಲೇ ಇಲ್ಲ.
ನನ್ನ ಸತ್ರು ಸರಿ, ನಾನು ಈ ಕೆಲಸ ಮಾಡಲ್ಲ ಮಾಡಲ್ಲ. ನಿಮ್ಗೆ ಒಳ್ಳೆ ಮಾತಿನಲ್ಲಿ ಹೇಳಿದರೆ ಅರ್ಥ ಆಗಲ್ಲ. ಇರಿ, ಈಗಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ ಎಂದು ಫೋನ್ ಮಾಡೋಕೆ ಹೋಗುತ್ತಿದ್ದವನ ಕಪಾಲಕ್ಕೆ ಜೋರಾಗಿ ಹೊಡೆದಿದ್ದ ನಾಗ. ಮೊದಲೇ ವಯಸ್ಸಾಗಿದ್ದವನು ಅವನು ಹೊಡೆದ ಒಂದೇ ಏಟಿಗೆ ಕೆಳಗೆ ಬಿದ್ದ. ಅವನ ಫೋನ್ ಮತ್ತೊಂದು ಕಡೆ ಬಿದ್ದಿತ್ತು. ಎಷ್ಟೋ ಧೈರ್ಯ ನಿಂಗೆ, ಎರಡೇಟು ಹೊಡೆದರೆ ಸಾಯೋ ಹಾಗೆ ಇದ್ದೀಯ, ಆದರೂ ಪೊಗರು ಮಾತ್ರ ಕಮ್ಮಿಯಾಗಿಲ್ಲ ಅಲ್ವಾ? ನಿನ್ನನ್ನು ಸಾಯಿಸೋಕ್ಕೂ ಮೊದಲು ನಿನ್ನ ಮಗಳನ್ನು ಸಾಯಿಸ್ತೀವಿ. ಅದನ್ನು ಲೈವ್ ಆಗಿ ನೀನೇ ನಿನ್ನ ಕಣ್ಣಾರೆ ನೋಡು. ಆಮೇಲೆ ಬೇಕಿದ್ರೆ ನೀನು ನೆಮ್ಮದಿಯಾಗಿ ಕಣ್ಣು ಮುಚ್ಚಬಹುದು ಎಂದು ಆವತ್ತು ಸಿರಿಯನ್ನು ಕೊಲ್ಲುವ ಹಾಗೆ ವಿಡಿಯೋ ಮಾಡಿದ್ದನ್ನು ಜಯಪ್ರಕಾಶ್ ಮುಂದೆ ಹಾಕಿದೆವು.
ಮಂಚದ ಮೇಲೆ ಸಿರಿ ಒಬ್ಬಳೇ ಮಲಗಿರುವುದು, ಅವಳ ರೂಮಿನಲ್ಲಿ ಮತ್ತೊಬ್ಬ ವ್ಯಕ್ತಿ ಗನ್ ಹಿಡಿದುಕೊಂಡು ಓಡಾಡುತ್ತಿರುವುದು, ನಂತರ ಅವಳ ತಲೆಯ ಹತ್ತಿರ ಗನ್ ಹಿಡಿದು ಟ್ರಿಗರ್ ಒತ್ತೋಕೆ ರೆಡಿ ಇರುವುದು ಇವೆಲ್ಲ ಆ ವಿಡಿಯೋದಲ್ಲಿ ಶೂಟ್ ಆಗಿತ್ತು. ಅದು ರೆಕಾರ್ಡರ್ ಅನ್ನೋದು ಗೊತ್ತಿಲ್ಲದ ಜಯಪ್ರಕಾಶ್ ಅದು ನಿಜ ಎಂದು ನಂಬಿದನು. ಮೊದಲೇ ಮಗಳ ಮೇಲೆ ಪ್ರಾಣಾನೇ ಇಟ್ಟುಕೊಂಡಿದ್ದವನಿಗೆ ಈ ವಿಡಿಯೋ ನೋಡಿ ಕೈಕಾಲು ನಡುಗಿ ಹೋಗಿತ್ತು. ಏಯ್, ಇದೇನು ಮಾಡ್ತಾ ಇದ್ದೀರಾ ನೀವು? ನನ್ನ ಮುದ್ದಮ್ಮನಿಗೆ ಏನು ಮಾಡೋಕೆ ಹೊರಟಿದ್ದೀರಾ? ನೀವು ಹೇಗೆ ಅಷ್ಟು ಟೈಟ್ ಸೆಕ್ಯೂರಿಟಿ ದಾಟಿ ಮನೆಯೊಳಗೆ ಹೋದ್ರಿ? ಈ ಸಾಮ್ರಾಟ್ ಎಲ್ಲಿ? ಅವನೆಲ್ಲಿ ಹೋದ? ನೋಡಿ, ಇದಕ್ಕೂ ಅವಳಿಗೂ ಏನೂ ಸಂಬಂಧ ಇಲ್ಲ. ನನ್ನ ಮುದ್ದಮ್ಮನಿಗೆ ಏನು ಮಾಡಬೇಡಿ, ಬಿಡಿ ಅವಳನ್ನು
ಎಂದು ಒಂದೇ ಸಮನೆ ಗಾಬರಿಯಲ್ಲಿ ಕೂಗಿಕೊಳ್ಳೋಕೆ ಶುರು ಮಾಡಿದ. ಅವನ ಭಯ ತುಂಬಿದ ಮುಖ ನೋಡಿ ಇಬ್ಬರೂ ಕೂಡ ವ್ಯಂಗ್ಯವಾಗಿ ನಕ್ಕಿದ್ದು. ಇಷ್ಟೊತ್ತು ಪೊಲೀಸ್ ಗೀಲೀಸ್ ಅಂತ ಹಾರಾಡ್ತಾ ಇದ್ದೆ, ಈಗೇನಾಯಿತು IAS ನಿನಗೆ ಎಂದು ಆರಾಮಾಗಿ ಸಿಗರೆಟ್ ಸೇದುತ್ತಾ ಹೇಳಿದ ನಾಗ.
ಈಗ ನಾವು ಒಂದೇ ಒಂದು ಕಾಲ್ ಮಾಡಿದರೆ ಸಾಕು, ಇನ್ನು ಕೆಲವೇ ಕೆಲವು ನಿಮಿಷಕ್ಕೆ ನಿನ್ನ ಮಗಳು ಈ ಲೋಕನೇ ಬಿಟ್ಟು ಹೋಗ್ತಾಳೆ. ಅದು ಆಗಬಾರದು ಅಂದರೆ ಬೇಗ ನಾವು ಹೇಳಿದ ಕೆಲಸ ಮಾಡು ಎಂದು ಅವನ ಮೇಲೆ ಒತ್ತಡ ಹೇರಿದಾಗ ಅವಳ ಮಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ನಮ್ಮ ಕೆಲಸನ ಮಾಡಿಕೊಟ್ಟಿದ್ದ. ನೋಡಿ, ನೀವು ಹೇಳಿದ ಹಾಗೆ ಮಾಡಿದ್ದೀನಿ, ಈಗ ನನ್ನ ಮಗಳಿಗೆ ಏನೂ ಮಾಡಬೇಡಿ, ಪ್ಲೀಸ್ ಬಿಟ್ಟು ಬಿಡಿ, ಅವನಿಗಲ್ಲಿಂದ ವಾಪಸ್ ಬರೋಕೆ ಹೇಳಿ ಎಂದು ಬಡಬಡಾಯಿಸಲು ಶುರು ಮಾಡಿದ. ಸರಿ, ಒಂದು ನಿಮಿಷ ಇರು ಎಂದು ಹೇಳಿ ನಂತರ ನಮ್ಮ ಅಣ್ಣನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ. ಆಗ ಅವನು, ಡಿವಿಗೆ ಕಾಲ್ ಮಾಡಿ ಕೆಲಸ ಆಗಿರೋದನ್ನು ತಿಳಿಸ್ತೀನಿ, ನೀವಿಬ್ಬರೂ ಅಲ್ಲಿಯೇ ಇರಿ, ಅವನೇನು ಹೇಳ್ತಾನೆ ಅನ್ನೋದನ್ನು ಕೇಳೋಣ ಎಂದು ಹೇಳಿ 10 ನಿಮಿಷದ ಬಳಿಕ ಮತ್ತೆ ಕಾಲ್ ಮಾಡಿದ. ಜಯಪ್ರಕಾಶ್ನ ಸಾಯಿಸೋಕೆ ಹೇಳಿದ. ನಮಗೆ ಬೇಕಾದ ಕೆಲಸ ಆದ ಮೇಲೆ ಅವನನ್ನು ಸಾಯಿಸೋ ಅವಶ್ಯಕತೆ ಏನಿದೆ ಅಣ್ಣ? ಮೊದಲೇ ಅವನು IAS ಅಧಿಕಾರಿ, ಇವನನ್ನು ಸಾಯಿಸಿದರೆ ನಾವು ತೊಂದರೆಗೆ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ ಎಂದು ನಾನು ಅವನ ಮಾತಿಗೆ ನಿರಾಕರಿಸಿದೆ. ಅದಕ್ಕೆ ಅವನು, ನೀನು ಅಂದ್ಕೊಂಡಿರೋ ಅಷ್ಟು ಸಾಧು ಅಲ್ಲ ಅವನು, ಈಗ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋಕೆ ನಮಗೆ ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾನೆ, ಆದರೆ ಮುಂದೆ ನಮಗೆ ತೊಂದರೆ ಕೊಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಅದು ಅಲ್ಲದೆ ಅವನನ್ನು ಪ್ರತಿ ಸಾರಿ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮ ಕೆಲಸ ಮಾಡಿಸಿಕೊಳ್ಳೋಕೆ ಆಗಲ್ಲ. ಸೊ ಸೈಲೆಂಟಾಗಿ ಅವನ ಕತೆ ಮುಗಿಸಿ, ಸೂಸೈಡ್ ಅನ್ನೋ ಹಾಗೆ ಬಿಂಬಿಸಿ ಬನ್ನಿ. ಇವನು ಸತ್ತರೆ ಇವನ ಜಾಗಕ್ಕೆ ಮತ್ತೊಬ್ಬ ಅಧಿಕಾರಿ ಬರ್ತಾನೆ, ಆಗ ನಮ್ಮ ಕೆಲಸ ಸುಲಭ ಆಗುತ್ತೆ ಎಂದು ಹೇಳಿದ್ದ. ಅವನು ಅಷ್ಟು ಹೇಳಿದ ಮೇಲೆ ನಾವು ಕೂಡ ಒಪ್ಪಿಕೊಂಡೆವು. ಯಾಕೆಂದರೆ ಅಣ್ಣ ಹೇಳಿದ ಕೆಲಸ ಮಾಡೋದೇ ನಮ್ಮ ಕೆಲಸವಾಗಿತ್ತು. ಮುಂದುವರೆಯುವುದು. ಇನ್ನುಳಿದದ್ದು ಮುಂದಿನ ಸಂಚಿಕೆಯಲ್ಲಿ ತಿಳಿಸುವೆ. ಈ ಸಂಚಿಕೆಯಲ್ಲಿ ಏನಾದರೂ ಅನುಮಾನ ಗೊಂದಲಗಳು ಇದ್ದರೆ ಕೇಳಿ.